ನಮ್ಮ ಹೊಸ ಜಾಗ. ರೆಡಿ? ರೆಡಿನಾ? ಎಲ್ಲರಿಗೂ ನಮಸ್ಕಾರ. ಈ ವಾರದ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರ, ಫೆಬ್ರವರಿ 4ನೇ ತಾರೀಕಿನಂದು ವಿಶ್ವ ಕ್ಯಾನ್ಸರ್ ದಿನಾಚರಣೆ, ವರ್ಲ್ಡ್ ಕ್ಯಾನ್ಸರ್ ಡೇ ಅಂತ ಹೇಳಿ ಆಚರಿಸ್ತಕ್ಕಂಥದ್ದು ಸಂಪ್ರದಾಯ. ಅದರಂತೆ ಇವತ್ತು ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಈ ವಿಶ್ವ ಕ್ಯಾನ್ಸರ್ ದಿನಾಚರಣೆಯ ನಿಮಿತ್ತ ದ್ಯೋತಕವಾಗಿ ನಮ್ಮ 4 ಕಿರಿಯ ಸ್ನೇಹಿತರನ್ನು ನಾವು ಇವತ್ತಿಲ್ಲಿ ಬರ್ಮಾಡ್ಕೊಳ್ತಾ ಇದ್ದೇವೆ. ಇದು ನಮ್ಮ ಒಂದು ದಿವಸದ ಪೊಲೀಸ್ ಅಧಿಕಾರಿ ಅಂತಕ್ಕಂಥ ಒಂದು ಕಾರ್ಯಕ್ರಮ ಹಿಂದೆಯೂ ಕೂಡ ನಾವು ಮಾಡಿದ್ವಿ, ಕಿದ್ವಾಯಿ ಮತ್ತು ನಮ್ಮ ಪರಿಹಾರ ಸಂಸ್ಥೆಯ ಸಹಯೋಗದೊಂದಿಗೆ. ಅದರಂತೆ ಇವತ್ತು ನಮ್ಮ 4 ಕಿರಿಯ ಸ್ನೇಹಿತರು ಪಲ್ಲವಿ, ನಿನ್ನ ಹೆಸರೇನಮ್ಮ? ದಿವ್ಯಶ್ರೀ, ವಿಶ್ವಾಸ್ ಮತ್ತು ಜೀವನ್, 4 ಸ್ನೇಹಿತರು ನಮ್ಮೊಡನೆ ಇವತ್ತು ಪೊಲೀಸ್ ಅಧಿಕಾರಿಗಳಾಗಿ ನಮ್ಮೊಡನೆ ಇವತ್ತು ನಮ್ಮ ಈ ಸಂಚಾರ ನಿರ್ವಹಣಾ ಕೇಂದ್ರದಲ್ಲಿ ಇರ್ತಕ್ಕಂತಹ ನೂತನವಾಗಿ ಉದ್ಘಾಟನೆಗೊಂಡಿರ್ತಕ್ಕಂತಹ ಟ್ರಾಫಿಕ್ ಮ್ಯೂಸಿಯಂ ಮತ್ತು ಇಲ್ಲಿರ್ತಕ್ಕಂತಹ ಎಕ್ಸ್ಪೀರಿಯನ್ಸ್ ಸೆಂಟರ್ ಜೊತೆಗೆ ಇಲ್ಲಿ ಆಡಿಟೋರಿಯಂನಲ್ಲಿ ಇವತ್ತು ನಮ್ಮೊಂದಿಗೆ ಈ ಮಾಧ್ಯಮ ಗೋಷ್ಠಿಯಲ್ಲಿ, ಮಾಧ್ಯಮ ಸಂವಾದದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರಿಗೆ ನಮ್ಮ ಪೊಲೀಸ್ ಇಲಾಖೆಯ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಜೊತೆಗೆ ಅವರ ಮೂಲಕ ಇವತ್ತು ನಾವು ಸಾರ್ವಜನಿಕರಿಗೆ ಒಂದು ಸಂದೇಶವನ್ನು ಕೂಡ ತಲುಪಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಜೀವನ ಅಂತಕ್ಕಂಥದ್ದು ಬಹಳ ಮೌಲ್ಯವಾಗಿರ್ತಕ್ಕಂಥದ್ದು. ಅದನ್ನು ಅನವಶ್ಯಕವಾಗಿ ರಸ್ತೆಗಳಲ್ಲಿ ನೀವು ಕಳೆದುಕೊಳ್ಳಬೇಡಿ. ಸಂಚಾರ ಸುರಕ್ಷತೆ ಮತ್ತು ಸಂಚಾರ ನಿಯಮಗಳ ಪಾಲನೆ ಎಲ್ಲರ ಕರ್ತವ್ಯ ಆಗ್ತದೆ ಮತ್ತು ಇದರಿಂದ ನಾವು that's an avoidable death ಅಂತ ಹೇಳ್ತಾರೆ. ಅದನ್ನು ಅವಾಯ್ಡ್ ಮಾಡಲಿಕ್ಕೆ ಸಾಕಷ್ಟು ಸಾಧ್ಯತೆಗಳಿರ್ತವೆ. ಒಂದು, ಸ್ವಂತ ಅವರು ಸಂಚಾರ ನಿಯಮಗಳನ್ನು ಪಾಲನೆ ಮಾಡ್ತಕ್ಕಂಥದ್ದು. ಎರಡನೇದು, ಬೇರೆಯವರು ಕೂಡ ಈ ಸಂಚಾರ ನಿಯಮಗಳನ್ನು ಪಾಲನೆ ಮಾಡ್ತಕ್ಕಂಥದ್ದು. ಎರಡೂ ಕೂಡ ಮಹತ್ವವನ್ನು ಪಡೀತವೆ. ಆದ್ದರಿಂದ ಈ Live for something or die, don't die for nothing ಅಂತೇಳಿ, ಅಂದರೆ ಅನಾವಶ್ಯಕವಾಗಿ ನಿಮ್ಮ ಪ್ರಾಣವನ್ನು ರಸ್ತೆಗಳಲ್ಲಿ ಕಳೆದುಕೊಳ್ಳಬೇಡಿ ಅನ್ನೋ ಒಂದು ಮೂಲ ಧ್ಯೇಯದೊಂದಿಗೆ, ಜೊತೆಗೆ ಎರಡನೇದಾಗಿ ಯಾವ ರೀತಿ ಕ್ಯಾನ್ಸರ್ ನಮ್ಮ ವ್ಯಕ್ತಿಯನ್ನು ಒಂದು ಇದನ್ನು ಮಾಡ್ತದೆ, ರೋಗವಾಗಿ ಕಾಡ್ತದೆ, ಅದೇ ರೀತಿ ಅಪರಾಧಗಳು ಕೂಡ ಸಮಾಜಕ್ಕೆ ಇರ್ತಕ್ಕಂತಹ ಕ್ಯಾನ್ಸರ್ ಇದ್ದ ಹಾಗೆ ಅದನ್ನು ಹೋರಾಡಲಿಕ್ಕೆ ನಾವು ಪೊಲೀಸ್ ಅಧಿಕಾರಿಗಳು ಯಾವಾಗಲೂ ಸನ್ನದ್ಧರಾಗಿರ್ತೀವಿ. ಕ್ಯಾನ್ಸರ್ಗೆ ನಮ್ಮ ವೈದ್ಯಾಧಿಕಾರಿಗಳು ಕಿದ್ವಾಯಿಯವರು ಅದನ್ನು ಹೊಸ ಹೊಸ ಆವಿಷ್ಕಾರಗಳನ್ನು ಮಾಡಿ ಅದನ್ನು ಪತ್ತೆ ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಸೊ ಇದು ಇವತ್ತಿನ ವಿಶ್ವ ಕ್ಯಾನ್ಸರ್ ದಿನಾಚರಣೆ ನಿಮಿತ್ತ ನಮ್ಮ ಒಂದು ಕಾರ್ಯಕ್ರಮದ ಒಂದು ಸ್ಥೂಲ ಚಿತ್ರಣ. ಇನ್ನು ಮಾಧ್ಯಮಗೋಷ್ಠಿಯ ವಿಷಯಗಳಿಗೆ ಬಂದಾಗ ಇವತ್ತು ನಮ್ಮಲ್ಲಿ ಬೇರೆ ಬೇರೆ ಪೊಲೀಸ್ ಠಾಣೆಯವರು ಪ್ರೆಸ್ ಕಾನ್ಫರೆನ್ಸ್ ಕೊಟ್ಟಿಲ್ವಾ? ಚಂದ್ರಶೇಖರ್ ಎಲ್ಲಿಯಪ್ಪ? ಪ್ರೆಸ್ ನೋಟ್ ಕೊಡ್ರಿ. Today is 4th February. It is observed as World Cancer Day. On this occasion, from Bangalore City Police, we welcome four of our young friends to this Traffic Management Center, wherein they have been shown the newly opened, newly inaugurated Traffic Museum and also the Experience Center. They have seen what and how the traffic police functions, how we try to save lives on the roads. Just as cancer is a disease to the body, crime is also a disease to the society, like cancer only. So the police department fights a daily battle to take out this cancer from the society. We welcome our young friends for this occasion. This is our ongoing program of police officer for a day. And earlier also we had conducted these programs in the various divisional offices. Today we are conducting it in the Traffic Management Center on the occasion of World Cancer Day. I welcome all my young friends here who have been given the title of a police officer for the day. They have also seen the Traffic Management Center, how it functions and how it works. It is their dream fulfilled today that they are wearing or donning the police uniform. Okay. ಆಯ್ತಾ ಪ್ರಶ್ನೋತ್ತರ ಸ್ವಲ್ಪ ಆಯ್ತಾ? ಓಕೆ, ಇವತ್ತಿನ ಮಾಧ್ಯಮ ಗೋಷ್ಠಿಯಲ್ಲಿ ಕೆಲವೊಂದು ಪತ್ತೆ ಕಾರ್ಯಗಳ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಪ್ರಮುಖವಾಗಿ ಈ ಮಡಿವಾಳ ಪೊಲೀಸ್ ಠಾಣೆಯವರು ಒಬ್ಬ ಕುಖ್ಯಾತ ಅಂತಾರಾಜ್ಯ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈತ ಮೂಲತಃ ಮಡಿವಾಳ ಪೊಲೀಸ್ ಠಾಣೆಯಲ್ಲಿ ಆಗಿರ್ತಕ್ಕಂಥ ಒಂದು ಡೇ HBT, ದಿನದ HBT ಘಟನೆಯಲ್ಲಿ ಈತ 9ನೇ ತಾರೀಕು ಜನವರಿ ಒಂದು ಮನೆಗೆ ಬೀಗ ಹಾಕಿಕೊಂಡಿರ್ತಕ್ಕಂತಹ ಸಂದರ್ಭದಲ್ಲಿ ಮನೆಯ ಬೀಗವನ್ನು ಮುರಿದು ಸುಮಾರು 450 ಗ್ರಾಂ ಚಿನ್ನಾಭರಣ ಮತ್ತು ಬೆಳ್ಳಿಯ ಆಭರಣಗಳನ್ನು ಕದ್ಕೊಂಡು ಹೋಗಿರ್ತಾನೆ. ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು ಬೇರೆ ಬೇರೆ ಆಯಾಮಗಳಿಂದ CCTVಯಿಂದ ಈ ಮಾಡಿರ್ತಕ್ಕಂಥ ವ್ಯಕ್ತಿ MOB ವ್ಯಕ್ತಿಯಾಗಿದ್ದು ಅನ್ನೋದನ್ನು ಕಂಡು ಆತನನ್ನು ಹುಡುಕಿ 20ನೇ ತಾರೀಕು ಆತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ ಮತ್ತು ಕೆಲವೊಂದು ವಸ್ತುಗಳನ್ನು ಆತನಿಂದ ರಿಕವರಿ ಕೂಡ ಮಾಡುವಲ್ಲಿ ಯಶಸ್ವಿಯಾಗಿರ್ತಾರೆ. ನಂತರ ಆತನ ಪೊಲೀಸ್ ಕಸ್ಟಡಿಯನ್ನು ಪಡೆದು ವಿವರವಾದಂತಹ ಒಂದು ಆತನ ಕೆಲಸ ಕಾರ್ಯಗಳ ಬಗ್ಗೆ ಮತ್ತು ಈ ರಿಕವರಿಯನ್ನು ಮಾಡಿರ್ತಾರೆ. ಬಂಧಿತನಾಗಿರ್ತಕ್ಕಂತಹ ವ್ಯಕ್ತಿ ಮೂಲತಃ ಶೊಲ್ಲಾಪುರ ಮಹಾರಾಷ್ಟ್ರ ರಾಜ್ಯದವನಾಗಿದ್ದು, ಈತನ ಮೇಲೆ ಈ ಹಿಂದೆ 150ಕ್ಕೂ ಹೆಚ್ಚು ಇದೇ ರೀತಿಯ ಕಳ್ಳತನದ ಪ್ರಕರಣಗಳು ದಾಖಲಾಗಿರ್ತಕ್ಕಂಥದ್ದು ಕಂಡುಬರುತ್ತದೆ. ತೆಲಂಗಾಣ, ಮಹಾರಾಷ್ಟ್ರ, ಗುಜರಾತ್ ಮತ್ತು ಕರ್ನಾಟಕ ಈ ಎಲ್ಲ ರಾಜ್ಯಗಳಲ್ಲಿ ಈತ ಕೈಚಳಕ ತೋರಿಸಿದ್ದು, ಕಳೆದ ಅಕ್ಟೋಬರ್ ತಿಂಗಳಲ್ಲಿ ಮಹಾರಾಷ್ಟ್ರದ ಒಂದು ಜೈಲಿನಿಂದ ಈತ ಬಿಡುಗಡೆಯಾಗಿ ಹೊರಗಡೆ ಬಂದ ಮೇಲೆ ಈಗ ಈ ರೀತಿ ಮಡಿವಾಳದಲ್ಲಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಇದು ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪತ್ತೆ ಕಾರ್ಯ. ಈ ಕುಖ್ಯಾತ ಕಳ್ಳನನ್ನು ಬಂಧಿಸುವಲ್ಲಿ ಮಡಿವಾಳ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅವರಿಗೆ 25,000 ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಒಂದೇ ಒಂದು ಅಂಶ, ಈತನ ಪಡೆದಿರ್ತಕ್ಕಂತಹ ರಿಕವರಿ ಮಾಡಿರ್ತಕ್ಕಂತಹ ವಸ್ತುಗಳಲ್ಲಿ ಒಂದು ಫೈರ್ ಗನ್ ಮತ್ತು ಮೂಸ್ ಅಂತ ಹೇಳಿ, ಅದರಿಂದ ಆತ ಈ ಏನು ಕಳ್ಳತನ ಮಾಡಿರ್ತಕ್ಕಂಥ ಒಡವೆಗಳಿದ್ದೆ ಅವುಗಳನ್ನು ತ್ವರಿತವಾಗಿ ಅದನ್ನು ಕರಗಿಸಿ ಗಟ್ಟಿಯಾಗಿ ಕನ್ವರ್ಟ್ ಮಾಡ್ತಾ ಇದ್ದ. ಇದರಿಂದಾಗಿ ಪತ್ತೆ ಕಾರ್ಯ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಅಂತ ಹೇಳಿ ಒಟ್ಟು ರಿಕವರಿ ಆಗಿರ್ತಕ್ಕಂತಹ ವಸ್ತುಗಳ ಮೌಲ್ಯ ಸುಮಾರು 12.25 ಲಕ್ಷ ಅಂತ ಹೇಳಿ ಅಂದಾಜಿಸಲಾಗಿದೆ. ಎರಡನೇದಾಗಿ ಪರಪ್ಪನ ಅಗ್ರಹಾರ ಪೊಲೀಸ್ ಠಾಣೆಯಲ್ಲಿ ಮನೆ ಕೆಲಸದಾಕೆ ಕಳ್ಳತನ ಮಾಡಿರ್ತಕ್ಕಂಥ ಒಂದು ಪ್ರಕರಣವನ್ನು ಪತ್ತೆ ಮಾಡಿದ್ದಾರೆ. ಇದರಲ್ಲಿ ಒಟ್ಟು 3 ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ. ಒಟ್ಟು 273 ಗ್ರಾಂ ಚಿನ್ನಾಭರಣ ಮತ್ತು 75,000 ನಗದು, ಹೀಗೆ ಒಟ್ಟು 22.5 ಲಕ್ಷ ರೂಪಾಯಿ ಇದರಲ್ಲಿ ಪತ್ತೆಯಾಗಿದೆ. ಪರಪ್ಪನ ಅಗ್ರಹಾರದಲ್ಲಿರ್ತಕ್ಕಂಥ ಮನೆಯಲ್ಲಿ ಓರ್ವ ಕೆಲಸದಾಕೆ 1.5 ವರ್ಷದಿಂದ ಕೆಲಸ ಮಾಡಿಕೊಂಡಿದ್ದು, ಆಕೆ ಈ ರೀತಿಯ ತನ್ನ ಕೈಚಳಕವನ್ನು ತೋರಿಸಿದ್ದು 27 ಜನವರಿಯಂದು ಆ ಮನೆಯ ಮಾಲೀಕರು ಇದನ್ನು ತಿಳಿದುಕೊಂಡು ವಾರ್ಡ್ರೋಬಲ್ಲಿರ್ತಕ್ಕಂಥ ಚಿನ್ನಾಭರಣ ಕಳ್ಳತನ ಆಗಿರೋದನ್ನು ಕಂಡು ಪೊಲೀಸರಿಗೆ ದೂರನ್ನು ಕೊಟ್ಟಿರ್ತಾರೆ. ಅದರ ಆಧಾರದ ಮೇರೆಗೆ ಪೊಲೀಸರು ಪತ್ತೆ ಕಾರ್ಯವನ್ನು ಕೈಗೊಂಡು 29ನೇ ತಾರೀಕು 29 ಜನವರಿಯಂದು ಈ ಮಹಿಳೆಯನ್ನ ಮತ್ತು ಆಕೆಯ ಪತಿ ಮತ್ತು ಆಕೆಯ ಪತಿಯ ಅಣ್ಣ ಇವರನ್ನ ಹೊಸಕೋಟೆಯಲ್ಲಿ ಬಂಧಿಸಿ ಅವರಿಂದ ಈ ಎಲ್ಲ ಏನು ಕಳ್ಳತನ ಆಗಿತ್ತು ಆ ಎಲ್ಲ ವಸ್ತುಗಳನ್ನು ರಿಕವರಿ ಮಾಡುವಲ್ಲಿ, ಇಂಟ್ಯಾಕ್ಟ್ ಆಗಿ ರಿಕವರಿ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಆರೋಪಿಗಳು ಮೂಲತಃ ಅಸ್ಸಾಂ ರಾಜ್ಯದವರಾಗಿದ್ದು ಅಲ್ಲಿಗೆ ಹೋಗಲಿಕ್ಕೆ ಪ್ರಯತ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸರು ಅವರನ್ನು ಇಂಟರ್ಸೆಪ್ಟ್ ಮಾಡಿ ಇವರನ್ನ ಪತ್ತೆ ಹಚ್ಚಿದ್ದಾರೆ.
ಅದೇ ರೀತಿಯಾಗಿ ಕಾಡುಗೋಡಿ ಪೊಲೀಸ್ ಠಾಣೆಯವರು ಅಟೆನ್ಷನ್ ಡೈವರ್ಷನ್ ಅಂದರೆ ಗಮನ ಬೇರೆಡೆ ಸೆಳೆದು ಚಿನ್ನಾಭರಣ ಮತ್ತು ಹಣವನ್ನು ಕಳ್ಳತನ ಮಾಡಿರ್ತಕ್ಕಂತಹ ಒಂದು ಗ್ಯಾಂಗನ್ನು ಪತ್ತೆ ಹಚ್ಚಿದ್ದಾರೆ. ಇದನ್ನು ಮೂಲತಃ ಬಿಟ್ಟರ್ಗುಂಟ ಗ್ಯಾಂಗ್ ಅಂತ ಹೇಳಿ ಆಂಧ್ರ ಪ್ರದೇಶದ ಒಂದು ಗ್ಯಾಂಗ್ ಆಗಿದ್ದು, ಇದು ಅಟೆನ್ಷನ್ ಡೈವರ್ಷನಲ್ಲಿ ಇವರು ಎಕ್ಸ್ಪರ್ಟ್ಗಳಾಗಿರ್ತಕ್ಕಂಥದ್ದು ಕಂಡುಬಂದಿದೆ. ಇವರು ಮೂಲತಃ 26 ಜುಲೈ 24ರಂದು ಈ ಓರ್ವ ವ್ಯಕ್ತಿ ಬ್ಯಾಂಕಿಗೆ ಹೋಗಿ ಹಣವನ್ನು ಮತ್ತು ಚಿನ್ನಾಭರಣ ಇಡಲಿಕ್ಕೆ ಹೋಗಿ ವಾಪಸ್ ಬರ್ತಕ್ಕಂತಹ ಸಂದರ್ಭದಲ್ಲಿ ಆ ಕಾರ್ನಲ್ಲಿ ಅವರನ್ನು ಫಾಲೋ ಮಾಡಿ ಅವರ ಟೈರ್ ಪಂಚರ್ ಆಗಿದೆ ಅಂತ ಹೇಳಿ ಅವರನ್ನು ನಂಬಿಸಿ ಕೆಳಗಡೆ ಇಳಿದಾಗ ಅವರು ಈ ರೀತಿ ಅವರಲ್ಲಿರ್ತಕ್ಕಂಥ ಈ ಬ್ಯಾಗು ಮತ್ತು ಇತರ ವಸ್ತುಗಳನ್ನು ತ್ವರಿತವಾಗಿ ಕಿತ್ಕೊಂಡು ತೆಗೆದುಕೊಂಡು ಹೋಗಿರ್ತಾರೆ. ಪ್ರಕರಣದ ತನಿಖೆಯನ್ನು ಕೈಗೊಂಡ ಪೊಲೀಸರು ಬೇರೆ ಬೇರೆ ಆಯಾಮಗಳಲ್ಲಿ ತನಿಖೆಯನ್ನು ಕೈಗೊಂಡು ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂತಹ ಎರಡು ಆರೋಪಿಗಳು, ಬಿಟ್ಟರ್ಗುಂಟ ಗ್ಯಾಂಗ್ನ ಎರಡು ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಇದರಿಂದಾಗಿ 3 ಹೊಸ ಪ್ರಕರಣಗಳು ಕೂಡ ಪತ್ತೆಯಾಗಿರ್ತಕ್ಕಂಥದ್ದು ಕಂಡುಬಂದಿದೆ ಮತ್ತು ಈ ವ್ಯಕ್ತಿಗಳಿಂದ ಈ ರಿಕವರಿ ಕೂಡ ಪೊಲೀಸರು ಮಾಡಿರ್ತಾರೆ. ಆರೋಪಿಗಳು ಇಬ್ಬರು ಕೂಡ MOB ಆರೋಪಿಗಳಾಗಿದ್ದು, ಈಗಾಗಲೇ ಹೇಳಿದ ಹಾಗೆ ಬಿಟ್ಟರ್ಗುಂಟ ಗ್ಯಾಂಗ್ ಅಂತ ಹೇಳಿ ಆಗಿದ್ದು, ಈಗ ತಮಿಳುನಾಡಿನ ತಾಂಡರ್ಪೇಟ್ನಲ್ಲಿ ಇವರು ವಾಸ ಇರ್ತಕ್ಕಂಥದ್ದು ಕಂಡುಬಂದಿದೆ. ಇದು ಒಂದು ಉತ್ತಮ ಪತ್ತೆ ಕಾರ್ಯ. ಇವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ. ಇನ್ನು ಇನ್ನೊಂದು ಒಳ್ಳೆಯ ಕೆಲಸ ಆಗಿರ್ತಕ್ಕಂಥದ್ದು ಮಹದೇವಪುರ ಪೊಲೀಸ್ ಠಾಣೆ ಸರಹದ್ದಿನಲ್ಲಿ ಮಹದೇವಪುರ ಪೊಲೀಸ್ ಠಾಣೆಯವರು ಈ ಮೊಬೈಲ್ ರಾಬರಿಗಳನ್ನು, ಅಂದರೆ ಅನೇಕ ಸಂದರ್ಭಗಳಲ್ಲಿ ಅರ್ಲಿ ಮಾರ್ನಿಂಗ್ ಮತ್ತು ಲೇಟ್ ನೈಟ್ ಅವರ್ಸ್ನಲ್ಲಿ ಜನರು ವಾಕಿಂಗ್ ಮಾಡುವಾಗ ಅಥವಾ ನಡ್ಕೊಂಡು ಹೋಗುವಾಗ ಈ ದ್ವಿಚಕ್ರ ವಾಹನದಲ್ಲಿ ಬಂದು ಮೊಬೈಲ್ ಕಳ್ತನಗಳು, ಮೊಬೈಲ್ ಸ್ನ್ಯಾಚಿಂಗ್ಗಳು ಸಾಕಷ್ಟು ಆಗ್ತಾ ಇದ್ವು. ಅಂತಹ ಒಂದು ಗ್ಯಾಂಗನ್ನು ನಮ್ಮ ಮಹದೇವಪುರ ಪೊಲೀಸ್ನವರು ಪತ್ತೆ ಹಚ್ಚಿದ್ದಾರೆ. 3 ವ್ಯಕ್ತಿಗಳನ್ನು ಬಂಧಿಸಿದ್ದಾರೆ. ಅವರಿಂದ ಸುಮಾರು 93 ಮೊಬೈಲ್ ಫೋನ್ಗಳು ಈಗ ರಿಕವರಿ ಆಗಿದ್ದಾವೆ. ಈ ಮೊಬೈಲ್ ಫೋನ್ಗಳ ಆಧಾರದ ಮೇಲೆ ನೋಡಿದಾಗ ಸುಮಾರು 12-13 ಕೇಸ್ಗಳು ಈಗ ಪತ್ತೆಯಾಗಿದೆ. ಉಳಿದಿದ್ದು ಇನ್ನೂ ಕೂಡ ಪತ್ತೆ ಆಗಬೇಕಾಗಿದೆ. ಉಳಿದಿದ್ದು ಎಲ್ಲೆಲ್ಲಿ ಕೇಸ್ಗಳು, ಎಲ್ಲೆಲ್ಲಿ ಇವರು ಇದನ್ನ ತಮ್ಮ ಕೈ ಚಳಕವನ್ನು ತೋರಿಸಿದ್ದಾರೆ ಅಂತ ಹೇಳಿ. ಈ ಆರೋಪಿ ಏನಿದ್ದಾನೆ, ಪ್ರಮುಖ ಆರೋಪಿ ಆತ MOB ವ್ಯಕ್ತಿಯಾಗಿದ್ದು, ಇದೇ ರೀತಿ ಹಿಂದೆಯೂ ಕೂಡ ಈ ಮೊಬೈಲ್ ರಾಬರಿ ಮತ್ತು ರಸ್ತೆಯಲ್ಲಿ ಹೋಗ್ತಕ್ಕಂಥವ್ರಿಗೆ ಈ ರೀತಿ ರಾಬರಿ ಮಾಡ್ತಕ್ಕಂಥ ಒಂದು ಪ್ರವೃತ್ತಿ ಈತನದಾಗಿದೆ. ಎರಡನೇ ವ್ಯಕ್ತಿ ರಿಸೀವರು ಮತ್ತು ಮೂರನೇ ವ್ಯಕ್ತಿಯು ಕೂಡ ಈ ಮೊದಲನೇ ಆರೋಪಿಯ ತಂದೆಯಾಗಿದ್ದು, ಆತ ಕೂಡ ಈ ರಾಬರಿ ಮಾಡಿರ್ತಕ್ಕಂತಹ ಮೊಬೈಲ್ ಫೋನ್ಗಳನ್ನು ಡಿಸ್ಪೋಸ್ ಮಾಡ್ತಕ್ಕಂಥ ಒಂದು ಕೆಲಸದಲ್ಲಿ ನಿರ್ಮಾಣ ಇನ್ವಾಲ್ವ್ ಆಗಿದ್ರು ಅಂತ ಹೇಳಿ ಕಂಡು ಬಂದಿದೆ. ಇದು ಕೂಡ ಅತ್ಯುತ್ತಮವಾಗಿರ್ತಕ್ಕಂಥ ಒಂದು ಪತ್ತೆ ಕಾರ್ಯ. ಇವರಿಗೆ 25,000 ರೂಪಾಯಿಗಳ ಬಹುಮಾನವನ್ನು ನಾನು ಘೋಷಿಸ್ತಾ ಇದ್ದೇನೆ. ಇನ್ನು ಪ್ರತಿನಿತ್ಯದಂತೆ ಪ್ರತಿ ವಾರ ನಮ್ಮವರು ಸಾಕಷ್ಟು ಸಂಖ್ಯೆಯಲ್ಲಿ ಈ ದ್ವಿಚಕ್ರ ವಾಹನಗಳು ಮತ್ತು ಇತರ ವಾಹನ ಕಳ್ಳತನದ ಆರೋಪಿಗಳನ್ನು ಸಾಕಷ್ಟು ಬಂಧಿಸ್ತಾ ಇದ್ದಾರೆ. ಮುಂಚೆ ಇದಕ್ಕೆ ಅಷ್ಟು ಗಮನ ಕೊಡ್ತಾ ಇರಲಿಲ್ಲ, ಈಗ ಸಾಕಷ್ಟು ಸಂಖ್ಯೆಯಲ್ಲಿ ನಾವು ಪತ್ತೆ ಹಚ್ತಾ ಇದ್ದೇವೆ, ಬಂಧಿಸ್ತಾ ಇದ್ದೇವೆ. ಇದೇ ರೀತಿ ಒಟ್ಟು ಬಾಗಲಗುಂಟೆ, ಜೆಪಿ ನಗರ ಮತ್ತು ಕೋಣನಕುಂಟೆ ಪೊಲೀಸ್ ಠಾಣೆಯವರು ಒಟ್ಟು 8 ದ್ವಿಚಕ್ರ ವಾಹನಗಳನ್ನು ಮತ್ತು 4 ಟ್ರ್ಯಾಕ್ಟರ್ಗಳನ್ನು ಮತ್ತು 68 ಟೈರ್ಗಳನ್ನು ಅವರು ರಿಕವರಿ ಮಾಡಿದ್ದಾರೆ. ಒಟ್ಟು 7 ಆರೋಪಿಗಳನ್ನು ಬಂಧಿಸಿದ್ದಾರೆ ಮತ್ತು ಸುಮಾರು 24 ಲಕ್ಷದಷ್ಟು ಮೌಲ್ಯದ ಈ ವಾಹನಗಳನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಒಟ್ಟು ಸುಮಾರು 30 ಪ್ರಕರಣಗಳು ಇದರಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು ಈಗ ಕಂಡು ಬಂದಿದೆ. ಇದು ಎಲ್ಲ ಕೂಡ ಒಳ್ಳೆಯ ಪ್ರಕರಣಗಳಾಗಿದ್ದು ಇವರೆಲ್ಲ ಸಾಮಾನ್ಯವಾಗಿ MOB ಆರೋಪಿಗಳೇ ಆಗಿದ್ದಾರೆ. ಈಗಾಗಲೇ ಹೇಳಿದ ಹಾಗೆ ಈ ಕಳ್ಳತನದ ಏನು ವಾಹನಗಳಿದ್ದಾವೆ ಅವುಗಳನ್ನು ಮತ್ತೆ ಇವರು ಬೇರೆ ಗಂಭೀರ ಪ್ರಕರಣಗಳನ್ನು ಮಾಡಲಿಕ್ಕೆ ಪ್ರಯತ್ನಗಳನ್ನು ಮಾಡ್ತಾ ಇದ್ರು. ಆದ್ದರಿಂದ ಸಾರ್ವಜನಿಕರಿಗೆ ನಾವು ಪದೇ ಪದೇ ಅಪೀಲ್ ಮಾಡ್ತಾ ಇರ್ತಕ್ಕಂಥದ್ದು, ಯಾವುದೇ ರೀತಿ ಈ ರೀತಿಯ ತಮ್ಮ ವಾಹನಗಳನ್ನು ಸುರಕ್ಷಿತವಾದಂತಹ ಸ್ಥಳಗಳಲ್ಲಿ ನಿಲ್ಲಿಸ್ತಕ್ಕಂಥದ್ದು ಮತ್ತು ಅಲ್ಲಿ ಸರಿಯಾದ ಲಾಕಿಂಗ್ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಅದನ್ನು ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ನಾವು ಕೇಳ್ಕೊಳ್ತೇವೆ. ಇಷ್ಟು ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯಗಳು.
ಸರ್, ಇದು ರಾಮಮೂರ್ತಿ ನಗರ.
ರಾಮಮೂರ್ತಿ ನಗರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿ ದಾಖಲಾಗಿರ್ತಕ್ಕಂಥದ್ದು ಕೊಲೆ ಪ್ರಕರಣ ಏನಿತ್ತು ಅದಕ್ಕೆ ಸಂಬಂಧಪಟ್ಟ ಹಾಗೆ ಓರ್ವ ವ್ಯಕ್ತಿಯನ್ನ ಬಂಧಿಸಲಾಗಿದೆ. ಈ ಬಂಧನಕ್ಕೆ ಒಳಗಾಗಿರ್ತಕ್ಕಂಥ ವ್ಯಕ್ತಿ ಸುಮಾರು 30 ವರ್ಷದವನಾಗಿದ್ದು ಮೂಲತಃ ಬಾಗಲಕೋಟೆ ಜಿಲ್ಲೆಯವನಾಗಿರ್ತಾನೆ ಮತ್ತು ಇಲ್ಲಿ ಬೆಂಗಳೂರು ನಗರದಲ್ಲಿ ಈ ವಾಟರ್ ಟ್ಯಾಂಕರ್ ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದು, ಈತ ಆ ಮಹಿಳೆ ಏನಿದ್ದಾಳೆ ಆಕೆ ಅಲ್ಲಿ ಕೆಲಸ ಕಾರ್ಯಗಳಿಗೆ ಬರ್ತಕ್ಕಂಥದ್ದನ್ನು ನೋಡಿ ಸಣ್ಣ ಪುಟ್ಟ ಆಕೆಯ ಜೊತೆಗೆ ಮಾತನಾಡ್ತಕ್ಕಂಥ ಪ್ರವೃತ್ತಿಯನ್ನ ಹೊಂದಿದ್ದು, ನಂತರದಲ್ಲಿ ಈ 23ನೇ ತಾರೀಕು ಈ ಮಹಿಳೆ ಅಲ್ಲಿ ಹೋಗುವಾಗ ಆಕೆಯನ್ನ ಈ ರೀತಿ ಕರೆದುಕೊಂಡು ಹೋಗಿ ಅಲ್ಲಿ ಕೊಲೆ ಮಾಡಿರ್ತಕ್ಕಂಥದ್ದು ಈಗ ಕಂಡು ಬಂದಿದೆ ಮತ್ತು ಈತನನ್ನ ಈಗ ಬಂಧಿಸಿ ಹೆಚ್ಚಿನ ಕಾರ್ಯಾಚರಣೆ ಅಂದರೆ 2ನೇ ತಾರೀಕು ಈತನ ಬಂಧನವನ್ನು ಮಾಡಲಾಗಿದೆ ಮತ್ತು ಈಗ ಈತನನ್ನ ಪೊಲೀಸ್ ಕಸ್ಟಡಿಯಲ್ಲಿ ತೆಗೆದುಕೊಂಡು ಇನ್ನೂ ಹೆಚ್ಚಿನ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ.
ಏನು ಉದ್ದೇಶಕ್ಕೆ
it's sexual ಲೈಂಗಿಕ ದೌರ್ಜನ್ಯವನ್ನು ಎಸಗಿ ನಂತರ ಕೊಲೆ ಮಾಡಿರ್ತಕ್ಕಂಥದ್ದು ಕಂಡು ಬಂದಿದೆ.
ಅವರಿಬ್ಬರು ಪರಿಚಯ ಮುಂಚೆನೂ ಪರಿಚಯನ ಸರ್?
ಅಲ್ಲಿ ಆತ ಅದೇ ಭಾಗದಲ್ಲಿ ನೀರು ಸಪ್ಲೈ ಮಾಡ್ತಾ ಇರೋದ್ರಿಂದ ಈ ಮಹಿಳೆಯನ್ನ ನೋಡಿದ್ದ, ಒಂದೆರಡು ಸಲ ಹಾಗೆ ಮಾತಾಡಿಸ್ತಕ್ಕಂಥದ್ದು ಕಂಡು ಬಂದಿದೆ. ನೇರ ಪರಿಚಯ ಅಂದ್ರೆ ಪರಿಚಯ, ಇದು ವೈಯಕ್ತಿಕ ಪರಿಚಯ ಅಲ್ಲ.
Sir, if you can brief Ramamurthy Nagar case in English, please.
With regard to the case of sexual assault and murder of a lady in Ramamurthy Nagara police station, the police have cracked the case and arrested one 30-year-old individual who is basically a water tank driver and hails from Bagalkot district. And he has been arrested on 2nd of February. His police custody has been taken and he is being interrogated thoroughly.
So, sir, another question. In Bengaluru,
It's a case of sexual assault, I already told.
Sir, there are so many road rage and fake accidents and extortion cases in rise in Bengaluru.
All such cases are being taken very seriously and all the cases are being detected. The persons are being arrested. Two things are there. One is road rage incidents wherein on the spur of the moment the people engage in an altercation and many a times it leads to physical, verbal, this thing leads to physical assault also. In such cases we are arresting the individuals, we are not leaving them. In cases where they stage an incident of fake road robbery or fake accident, sorry, not road robbery, and then involved in road robbery kind of incidents, we are arresting those individuals also and we are opening rowdy sheets against them.
Ramamurthy ನಗರದಲ್ಲಿ ಸರ್, ಈಗ ಮರ್ಡರ್ ಆಗಿರೋ ಲೇಡಿ ಕೂಡ ಬಾಂಗ್ಲಾ, ವೈಟ್ಫೀಲ್ಡ್ ಭಾಗದಲ್ಲಿ ಅಂತೂ ಕೆಲವರೆಲ್ಲ ಅಕ್ರಮವಾಗಿ ಬಾಂಗ್ಲಾದಲ್ಲಿ ವಾಸವಾಗಿದ್ದಾರೆ ಅಂತ ಅದು ಸುದ್ದ.
ಅವುಗಳ ಬಗ್ಗೆ ಸಾಕಷ್ಟು ಕಾರ್ಯಾಚರಣೆಗಳನ್ನು ಕೈಗೊಳ್ತಾ ಇದ್ದೇವೆ. ಎಲ್ಲಿ ಈ ರೀತಿ ಅನಧಿಕೃತವಾಗಿ ಅಕ್ರಮವಾಗಿ ಹೊರದೇಶಗಳಿಂದ ಬಂದು ಇಲ್ಲಿ ನೆಲೆಸ್ತಾ ಇದ್ದಾರೆ ಅಂಥವರನ್ನು ಪತ್ತೆ ಹಚ್ಚತಕ್ಕಂಥದ್ದು ಮತ್ತು ಅವರನ್ನು ಡಿಪೋರ್ಟ್ ಮಾಡ್ತಕ್ಕಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಎಲ್ಲೆಲ್ಲಿ ಈ ರೀತಿಯ ಘಟನೆಗಳು ಗಮನಕ್ಕೆ ಬರ್ತಾ ಇದ್ದಾವೆ, ನಾವು ಆ ರೀತಿಯ ಕ್ರಮಗಳನ್ನು ಕೈಗೊಳ್ತಾ ಇದ್ದೇವೆ. ಜೊತೆಗೆ ಕೇವಲ ಬಾಂಗ್ಲಾದೇಶಿಯರಲ್ಲ, even other African nations also ಇಲ್ಲಿ ಒಂದು ಕೆಲವೊಂದು ಅನೈತಿಕ ಅಕ್ರಮ ಚಟುವಟಿಕೆಗಳು, ಮಾದಕ ವಸ್ತುಗಳ ಒಂದು ಮಾರಾಟದಲ್ಲಿ ತೊಡಗಿರ್ತಕ್ಕಂಥದ್ದು, ಅಂತಹ ಪ್ರಕರಣಗಳಲ್ಲಿ ಕೂಡ ನಾವು ಡಿಪೋರ್ಟೇಷನ್ ಅನ್ನು ಮಾಡ್ತಾ ಇದ್ದೀವಿ.
ಸರ್, ಆನ್ಲೈನ್ ಅಲ್ಲಿ ಮತಾಂತರ ಮಾಡ್ತಾ ಇದ್ದಾರೆ ಅಂತ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಸಮ್ ಸ್ಕ್ಯಾನ್ ತೋರಿಸ್ಬಿಟ್ಟು ಇದಕ್ಕೆ ತೋರಿಸಿದ್ರೆ ಬೈಬಲ್ ಓದಿ ಅಂತ ಹೇಳಿ.
ನೋಡಿಲ್ಲ, ನಾನು ನೋಡಿಲ್ಲ.
ಮಕ್ಕಳಿಗೆ ಏನಾದ್ರು ಸುಮೋಟೋ ತಗೊಳ್ಳೋ ರೈಟ್ಸ್ ಏನಾದ್ರು ಇದೆಯಾ ಸರ್? ಆದ್ರೆ ಆನ್ಲೈನ್ ಅಲ್ಲಿ ಈ ತರ ಮತಾಂತರ ಆಗ್ತಾ ಇದ್ರೆ ಪೊಲೀಸ್ ಸುಮೋಟೋ ತಗೊಳ್ತಾರೆ.
ನೋಡ್ದೇನೆ ನಾವು ಇದು ಮಾಡ್ಲಿಕ್ಕೆ ಆಗೋದಿಲ್ಲ. It depends on the merits of the case.
Sir, ಆ ಮಕ್ಕಳಿಗೆ ಪೊಲೀಸ್ ಅಧಿಕಾರಿ ಆಗ್ಬೇಕಂತ ಆಸೆನೇ ಇತ್ತು
FMCG goods.
ಹಾಂ, ಅದು ಒಂದು ಮಾಡಿದ್ದಾರೆ, ಬೇಕಾ ಅದು ಕೊಡ್ತಾರೆ ಆಮೇಲೆ, ಅದು ಅದನ್ನ ಪ್ರೆಸ್ ನೋಟ್ ಕೊಡ್ತೀವಿ ಆಮೇಲೆ.
ಸರ್? ಮಕ್ಕಳಿಗೆ ಏನಾದ್ರು ಪೊಲೀಸ್ ಅಧಿಕಾರಿ ಆಗ್ಬೇಕಂತ ಆಸೆ ಇತ್ತಾ ಏನು?
ಅವ್ರನ್ನೇ ಕೇಳ್ಬೇಕು, ಏನಪ್ಪ ಪೊಲೀಸ್ ಆಫೀಸರ್ ಆಗ್ಬೇಕಾ ನೀನು? ಆಗ್ಬೇಕಂತ. ನೀನಮ್ಮ? ಚೆನ್ನಾಗಿ ಆರ್ಮಿ ಆಗ್ಬೇಕಂತ ನೋಡಿ. She wants to fight the external enemies. Okay,
Thank you. Memento ಕೊಡಿಯಪ್ಪ, ಮೊಮೆಂಟೋ ಕೊಡೋಣ ರೀ. ಏನು
ಮತ್ತೆ ಕೊಡಿ.
ತಗೊಳ್ಳಿ, ನಿಮ್ಮ ಜೊತೆ ಇಟ್ಕೋಬೇಕಿದ್ದಾನೆ ಯಾವಾಗಲೂ. ಕಮ್, ಸ್ವಲ್ಪ ಹಿಂದೆ ಬನ್ನಿ, ಕಮ್ ಮುಂದೆ ಬಾ. Okay, good, thank you. ಏನಮ್ಮ? Thank you. ಹಾಂ, ಬನ್ನಿ ಬನ್ನಿ. Additional CPs and joint CPs can come. ಬನ್ನಿ, ಕಮ್ ಅನ್ಶು, ರಮೇಶ್. ಹಾಂ ಹಾಂ, ಬನ್ನಿ ಬನ್ನಿ doctor. Sorry sorry, please come. ನಮ್ಮ ರಾಣಿ ಶೆಟ್ಟಿ ಮೇಡಮ್, ಮೇಡಮ್ ಬನ್ನಿ, ಡಾಕ್ಟರ್ ಇದ್ದಾರೆ, ಬನ್ನಿ. ಓಕೆ, thank you. ಮಾತಾಡ್ಸಿ, ಮಾತಾಡ್ತೀರಪ್ಪ? You can talk. ಮಾತಾಡ್ತೀಯಾ? ಹಾಂ, ಮಾತಾಡ್ತೀಯಾ? ಇಲ್ಲಿ ಸ್ಟೇಜ್ ಮೇಲೆ ಕೆಳಗಡೆ ಮಾತಾಡ್ಸಿ, ಮಾತಾಡ್ತಾರೆ. ಇಲ್ಲಿ ಸ್ವಲ್ಪ ಇದು ಮಾಡ್ತಾರೆ, ಅಲ್ಲಿ ಮ್ಯೂಸಿಯಮಲ್ಲಿ ಮಾತಾಡ್ಸಿ. ಇಲ್ಲಿ ಸ್ವಲ್ಪ ಎಸ್ಟೇಟ್ ಅವರು. ಬನ್ನಿ, ಮಾತಾಡಿ. ನೀವೇನೋ ಕೇಳಿದ್ರೆ ಹೇಳ್ತಾರೆ ಅವ್ರು. At least you can ask.
ಏನನ್ಸ್ತದೆ commissioner ಕಚೇರಿ ಕರೆದು ನಿಮ್ಗೆಲ್ಲ ಇದು ಮಾಡ್ತಿದ್ದಾರೆ, ಏನ್ ಅನ್ಸ್ತದೆ?
ತಗೋ, ಏನು ಅನ್ಸುತ್ತೆ ಹೇಳ್ಬೋದು. ಹಾಂ, ಇಲ್ಲಿ ಮಾತಾಡಿ.
ಏನನ್ಸ್ತದೆ?
ತುಂಬಾ ಖುಷಿ ಆಗುತ್ತೆ.
ಆಸೆ ಇತ್ತ ನಿಮ್ಗೆ ಏನಾದ್ರು ಈ ತರ ಪೊಲೀಸ್ ಆರ್ಮಿಗೆ ಹೋಗ್ಬೇಕಂತ? ಹೆಂಗೆ ಯಾವಾಗಿಂದ ನಿಮ್ಗೆ ಈ ತರ ಒಂದು ಕನಸು ಇದಾಗಿದೆ?
ಹುಟ್ಟದಾನ ಹಿಡ್ಕೊಂಡ್ ಆಸೆ ಇತ್ರಿ ನನಗ ಪೊಲೀಸ್ ಆಗ್ಬೇಕನ್ನೋದು.
ಯಾವೂರು?
ಬಿಜಾಪುರ್ ಸರ್.
ಎಲ್ಲಿ ಬಿಜಾಪುರದಲ್ಲಿ?
ಹೋರ್ತಿ ಅಂತ.
ಬಿಜಾಪುರದಲ್ಲಿ ಹೊರ್ತೀನಾ?
ಹಾ,
ಓಕೆ, ಗುಡ್. ಎಷ್ಟನೇ ಕ್ಲಾಸ್ ಈಗ?
ಸರ 10th.
10th. ನೀನಮ್ಮ? ಇಬ್ರು 10th. Okay, ಕೊಡಿ. ನೀನು ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸ್ ನೀನು?
ಸರ್ 9.
ಏನು ಅನ್ಸುತ್ತೆ ನಿನಗೆ ಇವತ್ತಿಲ್ಲಿ?
ಸರ್ ಭಾಳ ಖುಷಿ ಆಗುತ್ತೆ ಇಲ್ಲಿ ಬಂದು.
ಯಾವ ಊರು ನಿಂದು? ಊರು ಯಾವುದು?
ಸರ್ ಮೈಸೂರು.
ಮೈಸೂರಾ? 10ನೇ ಕ್ಲಾಸು ನೀನು? ಎಷ್ಟನೇ ಕ್ಲಾಸು?
Sir 9th.
9th. ನೀನಪ್ಪ ಹೆಸರೇನು?
Jeevan Kumar,
Jeevan Kumara. ಯಾವೂರು?
Tumakuru.
ತುಮಕೂರಾ? Okay, good. ಕೊಡಿ ಸಾಕಾ? Thank you.
ಹಾಂ, ಡಾಕ್ಟ್ರಿಗೆ ಮರ್ತು ಬಿಟ್ಟಿದ್ದೀವಿ. ಬನ್ನಿ doctor, please. Thank you for coming today.
Thank you, sir. Thank you for providing means a lot.
Thank you, thank you, thank you. ಮತ್ತೆ ಯಾರಿದ್ದಾರಾ? ಇನ್ನೊಬ್ರು ಇದ್ದಾರಾ?
ಕರ್ಕೊಂಡು ಬಂದವರು.
ಹಾಂ, ಬನ್ನಿ. ನಿಮ್ಮ ಹೆಸರು?
Lokesh.